ಇನ್ನು ಈ ಪೆನ್ಡ್ರೈವ್ ಪ್ರಕರಣಕ್ಕೆ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಾ ಇದೆ. ಎಲ್ಲದಕ್ಕೂ ಕೂಡ ಸರ್ಕಾರದ ಮೇಲೆ ಆರೋಪ ಮಾಡಿದ್ರೆ ಹೇಗೆ? ಎಸ್ಐಟಿ ತನಿಖೆ ಟೀಕೆ ಮಾಡೋರಿಗೆ satish jarkiholi ಕೌಂಟರ್ ಕೊಟ್ಟಿದ್ದಾರೆ. ಎಲ್ಲದಕ್ಕೂ ಕೂಡ ಸರ್ಕಾರದ ಮೇಲೆ ಗೂಬೆ ಕೂರಿಸಿದ್ರೆ ಹೇಗೆ? ಸರ್ಕಾರದತ್ತ ಬೊಟ್ಟು ಮಾಡಿ ತೋರಿಸಿದ್ರೆ ಹೇಗೆ? ಎಸ್ಐಟಿ ತನಿಖೆ ಆಗ್ತಾ ಇದೆ, ದಿನಕ್ಕೊಂದು ಟ್ವಿಸ್ಟ್ ಸಿಗ್ತಾ ಇದೆ. ಎಸ್ಐಟಿ ತಪ್ಪು ಮಾಡ್ತಾ ಇದೆ ಅಂತ ಕೋರ್ಟ್ಗೆ ಹೋಗ್ಲಿ ನೋಡೋಣ. ಅಂತಿಮ ಪರಿಹಾರ ನ್ಯಾಯಾಲಯವೇ ಮಾಡಬೇಕಾಗುತ್ತೆ, ಮಾಡುತ್ತೆ. ಎಲ್ಲದಕ್ಕೂ ಸರ್ಕಾರದ ಮೇಲೆ ಆರೋಪ ಮಾಡುವುದು ಸರಿಯಲ್ಲ ಅಂತ satish jarkiholi ಕೌಂಟರ್ ಕೊಟ್ಟಿದ್ದಾರೆ.
ಅದನ್ನ ಯಾರು SIT ಮಾಡಿ ಬಿಟ್ಟು ಬಿಟ್ಟಿದ್ದಾರೆ ಅಷ್ಟೇ. ನಮ್ಮವ್ರು ಯಾರು ದಿವಸ ಅದನ್ನ ಯಾರು ಮಾನಿಟರ್ ಮಾಡೋಲ್ಲ, ಫಾಲೋ ಅಪ್ ಮಾಡೋಲ್ಲ. ಅವ್ರ ಪಾಡಿಗೆ ಅವ್ರು ಮಾಡ್ತಿರ್ತಾರೆ. ಇನ್ನು ಸರ್ಕಾರ ಏನು ಡೈರೆಕ್ಷನ್ ಕೊಡ್ತೈತ, ಹಿಂಗ್ ಮಾಡಿ ಹಿಂಗ್ ಮಾಡಿ ಅಂತ ಇಲ್ಲ, ಅವರೇ ಸ್ವತಂತ್ರವಾಗಿ ಮಾಡ್ತಿದ್ದಾರೆ. ಮಾಡ್ಲಿ, ಅವ್ರಿಗೆ ಇನ್ನು ಅವಕಾಶ ಇದೆ, ತಪ್ಪಿದೆ ಅಂತ ಹೇಳಲಿಕ್ಕೆ. ನಾ ಹೇಳಿದ್ರೆ ಕೋರ್ಟ್ ಇದೆ ಮೇಲ್ಗಡೆ, ಅಲ್ಲಿ ಹೇಳಿ. ಅದೇನಿದ್ರು ಅವರಲ್ಲಿ ಕಾನೂನಲ್ಲಿ ಅವಕಾಶ ಇದೆ, ಯಾರು ಆರೋಪ ಮಾಡ್ತಾರ ಕಾನೂನಲ್ಲಿ ಅವಕಾಶ ಇದೆ ಅವ್ರಿಗೆ ಪ್ರೂವ್ ಮಾಡ್ಲಿಕ್ಕೆ, ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಸುಮ್ಮನೆ ಆರೋಪ ಮಾಡಿದ್ರೆ ಅದು ಸಾಬೀತಾಗಬೇಕಲ್ಲ. ಬೇರೆ ಯಾಕೆ ಕಟ್ಬೇಕು? ನಾವೆಲ್ಲಿ ಭಾಗಿಯಾಗಿ, ನಾವೆಲ್ಲಿ ಇದ್ದೀರಿ, ಎಲ್ಲಿ ಆಗಿದೆ, ಪ್ರೂವ್ ಆಗಿದ್ದೀರಾ, ಎಲ್ಲ ನಾವು ಭಾಗಿಯಾಗಿದೆ ಅಂತ ಇಲ್ಲ. ಆರೋಪ ಅಷ್ಟಲ್ಲ. ಈಗ ಅವ್ರಿಗೇನಿದ್ರೆ ಕೋರ್ಟಲ್ಲಿ ಇದೆ ಅಲ್ಲ, ಕೋರ್ಟಾಗ ಹೋಗಿ ಹೇಳ್ಬೋದು ಅವ್ರಿಗೆ, ಹಿಂಗ ಹಿಂಗ ತಪ್ಪು ಮಾಡ್ತಾ ಇದಾರೆ SIT ಅವರು, ಇವ್ರು ಯಾರ್ದೋ ಮಾತು ಕೇಳಿ ಮಾಡ್ತಾರಂತ ಕೋರ್ಟ್ಗೆ ಹೇಳ್ಬೋದಲ್ಲ ಅವ್ರು. ಅದೊಂದು ಅವಕಾಶ ಇದೆ. ನಾವೇನಿದ್ರು ಚರ್ಚೆ ಅಷ್ಟೇ ಅಲ್ಲ, ನಮ್ದು ನಿಮ್ದು ಚರ್ಚೆ, ಅಂತಿಮ ಪರಿಹಾರ ಮಾಡ್ಲಿಕ್ಕಾಗಲ್ಲ, ನ್ಯಾಯಾಲಯ ಇದೆ. ಸೊ ಅಲ್ಲಿ ಹೇಳ್ಬೋದ್ರಿ, ಸಮಸ್ಯೆ ಇದೆ, ಹಿಂಗ್ ಸರಿಯಾಗಿ ಮಾಡ್ತಾ ಅಂತ ಹೇಳ್ಬೋದ್ರಿ. ಅದನ್ನ ಯಾರು SIT ಮಾಡಿ ಬಿಟ್ಟು ಬಿಟ್ಟಿದ್ದಾರೆ ಅಷ್ಟೇ. ನಮ್ಮವ್ರು ಯಾರು ದಿವಸ ಅದನ್ನ ಯಾರು ಮಾನಿಟರ್ ಮಾಡೋಲ್ಲ, ಫಾಲೋ ಅಪ್ ಮಾಡೋಲ್ಲ. ಅವ್ರ ಪಾಡಿಗೆ ಅವ್ರು ಮಾಡ್ತಿರ್ತಾರೆ.